ಎಲ್ಲ ರೆಡಿ ಇದ್ರೆ ಯಾಕಪ್ಪ ವೇಟ್ ಮಾಡಾಕತ್ತೀವಿ? ವಿನಯ್ ಅವ್ರು ಇಲ್ಲೇ ಕೂತಾರು, ಯಾಕೆ ನಾಷ್ಟ ಮಾಡತ್ತಿಲ್ಲ ಅಂದ್ರೆ ಯಾಕ್ ನೋಡ್ರಿ ಸರ್ಪ್ರೈಸ್, ನಮ್ ಸಾನು ಬಂದಾಳ ವಾಪಸ್ ಊರಿಂದ.
ನೀವು ನೋಡಿ ಎಷ್ಟು ಖುಷಿ ನೋಡು.
ಯಾರು ಹೊಂಟಿವಿ ವೆಕೇಶನ್ ಅಂದ್ರ ನಾ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಒಂದ್ ತಾಸ್ ಟ್ರೈನ್ ಲೇಟ್ ಐತಿ, ಇನ್ನ 8:30ಗೆ ಐತಿ ಟ್ರೈನ್.
ಇದ್ದಿದ್ದಿಲ್ಲ, ಬಟ್ ಅವ್ರ ನಮ್ಮ ಸಬ್ಸ್ಕ್ರೈಬರ್ ಅದಾರ ಅಣ್ಣ, ನಮ್ಮ ಸಂಬಂಧ ಮಾಡ್ಸತ್ತಾರ.
ಏನು ಅರ್ಧ ಅರ್ಧ ತಾಸು ಹೆಚ್ಚು ಮಾಡ್ಕೋತ ಹೊಂಟಾರಲ್ಲ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಣ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ಜಲ್ದಿ ಬ್ಲಾಗ್ ಸ್ಟಾರ್ಟ್ ಮಾಡೇನಿ, ಯಾಕಂದ್ರೆ ಇವತ್ತು ನಾವು ಊರಿಗೆ ಹೋಗಬೇಕು. ಲಾಸ್ಟ್ ಬ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಿರ್ಬೋದು, ನಾನು ಪ್ಯಾಕಿಂಗ್ ಎಲ್ಲ ಮಾಡಿ ಇಟ್ಕೊಂಡೀನಿ. ಏನು ಮೇಜರ್ ಪ್ಯಾಕಿಂಗ್ ಐತಿ ಅದೆಲ್ಲ ಕಂಪ್ಲೀಟ್ ಆಗೈತಿ. ಬಟ್ ಇವತ್ತಂತ ಏನು ಬ್ಯಾಗ್ ಒಳಗೆ ಹಾಕೋಬೇಕು ಅದಷ್ಟು ಪೆಂಡಿಂಗ್ ಐತಿ. ಅದಕ್ಕಾಗಿ ಇದೊಂದು ಫುಡ್ ಬ್ಯಾಗ್ ಅಂತ ಮಾಡೀನಿ. ಹುಡುಗರು ಇರ್ತಾವಲ್ಲ, ಏನಾರ ತಿನ್ನಕ್ಕೆ ಮೇಲೆ ಮೇಲೆ ಬೇಕಾಗ್ತೈತಿ. ಸೊ ಮನ್ಯಾಗಿಂದನೇ ಏನಾರ ಒಯ್ದ್ರ ಆತು ಅಂತ ವಿಚಾರ ಮಾಡ್ಕೊಂಡೇನಿ. ಸೊ ಲಾಸ್ಟ್ ಮೂಮೆಂಟ್ ತನಕ ಪ್ಯಾಕಿಂಗ್ ಅನ್ನೋದು ಮುಗಿಯಂಗೆ ಇಲ್ಲ. ಸೊ ಈಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ಗೆ ದೋಸೆ, ಬಟಾಟಿ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಮಾಡ್ಬೇಕಂತ ವಿಚಾರ ಮಾಡೀನಿ. ಆಲ್ರೆಡಿ ಒಂದು ಕುಕ್ಕರ ಬಟಾಟಿ ಕುದ್ಸೀನಿ, ಇನ್ನೊಂದು ಕುಕ್ಕರ್ ಇಟ್ಟೀನಿ. ಇದು ಆದಾದ ಕೂಡ ಈಗ ಪಟ ಪಟ ಕಟಿಂಗ್ ಮಾಡಿ ಕಾಯಿ ಪಲ್ಯ ಒಗ್ಗರಣೆ ಹಾಕಿ ಪಟ್ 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 ದೋಸೆ ಹಾಕಬೇಕು. ಬ್ರೇಕ್ಫಾಸ್ಟದ ಎಲ್ಲ ಪೂರ್ತಿ ಪ್ರಿಪ್ರೇಷನ್ ಆಯಿತು, ಎಲ್ಲ ರೆಡಿ ಮಾಡೀನಿ. ಇನ್ನು ಜಸ್ಟ್ ಹಾಕೊಂಡು ತಿನ್ನೋದಷ್ಟೇ ಐತಿ. ತೋರಿಸ್ತೀನಿ ಒಂದ್ಸಲ ಏನೇನು ಮಾಡೀನಿ ಅಂತ. ಸ್ವಲ್ಪ ಶೇಂಗಾ ಹುರಿದಿದ್ನಿ, ಬಟ್ ಜಾಸ್ತಿ ಅದು, ಹಿಂಗಾಗಿ ಹುಡುಗರು ತಿಂತಾವಂತ ಹಂಗೆ ಇಟ್ಟೀನಿ. ಸೊ ಇದು ಚಟ್ನಿ, ಆಮೇಲೆ ಇದು ಬಟಾಟಿ ಪಲ್ಯ, ಆಮೇಲೆ ಎರಡು ನಿನ್ನೆ 3 ಮಾವಿನ ಹಣ್ಣು ತಂದಿದ್ವಿ, ಒಂದು ತಿಂದೀವಿ. ಈಗ 2 ನಾಷ್ಟಾ ಜೊತೆ ಕಟಿಂಗ್ ಮಾಡಬೇಕು, ಕಟ್ ಮಾಡಬೇಕು. ಆಮೇಲೆ ಇದು ದೋಸೆ ಬ್ಯಾಟರ್. ಸೊ ಎಲ್ಲ ರೆಡಿ ಐತಿ, ಇನ್ನು ಪಟ್ಟತ ನಾಷ್ಟ ಅಷ್ಟ ಮಾಡೋದು. ಎಲ್ಲ ರೆಡಿ ಇದ್ರೆ ಯಾಕಪ್ಪ ವೇಟ್ ಮಾಡಾಕತ್ತೀವಿ? ವಿನಯ್ ಅವ್ರೂ ಇಲ್ಲೇ ಕೂತಾರು, ಯಾಕೆ ನಾಷ್ಟ ಮಾಡತ್ತಿಲ್ಲ ಅಂದ್ರೆ ಈಗ ಸದ್ಯ ನಮ್ಮ ಸಾನು ಬರಾಕತ್ತಾಳು ವಾಪಸ್, ಮತ್ತು ನಮ್ಮ ತಮ್ಮ ಗಿರೀಶ್ ಮತ್ತು ಶ್ವೇತಾ ಮತ್ತು ಅದ್ವಿಕ್ 3 ಮಂದಿ ಈಗ ಬರಾಕತ್ತಾರು. ಅಂದ್ರೆ ಬಹುಶಃ ಈಗ ಬೆಳಗಾವ್ ರೀಚು ಆಗಿರ್ಬೋದು, ಇನ್ನೇನು ಒಂದು ಹಾಫ್ ಆನ್ ಅವರ್ ಒಳಗೆ ಮನೆಗೆ ಬರ್ತಾರೋ. ಸೊ ಅವ್ರು ಬಂದ ಮೇಲೆ ಎಲ್ಲರೂ ಕೂಡ ಒಮ್ಮೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಪ್ಲ್ಯಾನ್ ಐತಿ, ಹೌದಲ್ಲ ರೀ? ನೀವು ರೆಡಿ ಅದಿರಿಲ್ಲ?
ಇನ್ನೂ ಇಲ್ಲ.
ಇನ್ನ ನಿಮ್ ಶೇವಿಂಗ್ ಆಗ್ಬೇಕಾ? ಜಲ್ದಿ ಜಲ್ದಿ ರೆಡಿ ಆಗ್ರಿ, ಜಲ್ದಿ ಜಲ್ದಿ ಹೋಗೋದೈತಿ, ಲೇಟ್ ಮಾಡೋದಿಲ್ಲ. ಯಾರು ಬಂದ್ರು? ಯಾರು ಬಂದ್ರ? ಹಾ, ಸಾನು ಅಕ್ಕ ಬಂದ್ಲು. ಸಾವಕಾಶ ಕರ್ಕೊಂಬರ್ರಿ ಅದ್ವಿಕ್.
ಇದಷ್ಟು आता काय जायचंच आहे की काय मग आज होता. ಆರಾಮ ಆರಾಮ ಆರಾಮ್ರಿ ವೈನಿರಿ?
ಹ್ಮ್. लय ट्रेन लेट आलं रे.
ಕಂಟಾಳ ಅಲ್ಲ ಬೈ. ಯಾಕ ಇಲ್ಲಿದೆಲ್ಲ ರೈತ ನಮ್ಮೂರ. ಮತ್ತ ಯಾರು ಬಂದ್ರು?
ನಾವಿಬ್ರು ಬಂದೆವು.
ನೀವಿಬ್ರು ಬಂದಿರಿ? ಯಾರು ನೀವಿಬ್ರು? ಹಾ, ಇವ್ ನೋಡಿ ಹೆಂಗ್ ಓಡ್ತಾನ.
ಏ ಚಪ್ಪಲ್ ತೆಗೆದ್ ಬರ್ರಿ.
ಇರ್ಲಿ ಇರ್ಲಿ ಅಳ, ಇರ್ಲಿ ಕಪ್, ಇರ್ಲಿ ಕಪ್. ಹಾ, ಯಾರು ಬಂದ್ರು? ಅದ್ವಿಕ್ ಚಿಕ್ಕುಲದಾನ.
ಹ್ಮ್.
ಹಾ ನೋಡ, ಕಾಣಿಸ್ತು.
ಹ್ಮ್. ತೊಂದ್ರ ತೊಂದ್ರಪ್ಪ ತೊಂದ್ರ.
ಏನ್ ಕಾಣಿಸ್ತು? ಸೈಕಲ್ ಗೋಡ ಕಾಣಿಸ್ದು.
ಏ ಅದ್ರ ಆದ ಇದ್ರ ಮ್ಯಾಗ ಕುಂದ್ರ, ಇದ್ರ ಮ್ಯಾಗ ಕುಂದ್ರ, ನನ್ನ ಮನೆ ಇದ್ರ ಮ್ಯಾಗ ಕುಂದ್ರ.
ತೆಗೆದು ಕೊಡ್ತೇನೆ ತಡಿನ, ಈ ಕಡೆ ಸಡ ನೇ ತಾಮ್. ಇಲ್ಲ, ತೆಗೆದು ಕೊಡ್ತೇನೆ ತಡಿ.
ಬಲ್ ತುಂಬ ಅವ್ವ ಸಾವಕಾಶ ಅವ್ವ.
ಚಕ್ಲಿ ಹೆಂಗಾಗ್ಯಾವ್ರಿ?
ಸೂಪರ್ ಆಗ್ಯಾವ.
ಮಮ್ಮಿ ಮಾಡಿ ಕಸ.
ಚಪ್ಪಲಿ ಮಸ್ತ್ ಅದ.
ಮಸ್ತ್ ಆಗ್ಯಾವ ಚಕ್ಲಿ ಖಾರ.
ಮಸ್ತ್ ಕುರ್ಕುರಿ ತೆಗ್ಯಾವ ಎಕ್ದಮ್. ನಾನು ಅದಕ್ಕೆ ಹೇಳತ್ತೇನೆ ಶ್ವೇತಾಗ, ಎಕ್ಸಾಕ್ಟ್ ಪ್ರಪೋರ್ಷನೇಟ್ ಹೇಳಂದ್ರ ನಂಗೆ ಗೊತ್ತಿಲ್ರು ಆ ಮಮ್ಮಿಗೆ ಗೊತ್ತೈತನತ.
ಟೇಸ್ಟು ಎಕ್ದಮ್ ಮಸ್ತ್, ಮತ್ತ ಎಕ್ದಮ್ ಅದೇನಂತಾರಲ್ಲ ಕುರ್ಕುರೆ ಕುರ್ಕುರೆ ಆಗ್ಯಾವ.
ಬಂದರು ಚಿಕ್ಕು, ಅದ್ವೈಕಣ್ಣ ಬಂದಾನು.
ಹಾ.
ಇಬ್ರು ಸೇಮ್ ಸೇಮ್ ಆಗಿರ್ಲ, ಬ್ಲೂ ಬ್ಲೂ. ಹಾ ಮಮ್ ಮಮ್ ಮಮ್, ಯಾರು ಬಂದಾರು?
ಅದು ಆಯಾ ಚಿಕ್ಕು ಅಲ್ಲಿ ಕುಂದ್ರ.
ಕರ್ಯಾತನ್ ನೋಡಿಲ್ಲ ಅವನಿಂಗ. ಹಾ, ಕರ್ಯಾತನ್ ನೋಡ ಆಟ ಆಡಕ. ಅವ್ ಚಾರ್ಲಿ ಕಡೆ ಹೋಗವ. ನಿಮಗ್ ಹೇಳಾತನ ಅದ್ವಿಕ್ ಬಂದಾನಂತ.
ಹ್ಮ್.
ಹೇಳಾತಿ ಅಜ್ಜಿಗ.
ಅಲ್ಲ ಕಸ ಬೋಲ ಬಸ್ ಮನೆ ಚಿಕ್ಕು.
ಹಾ ನೋಡಲ್, ನಿಂಗ್ ಕರ್ಯಾತನ್ ನೋಡು, ಕುಂಡ್ರ ಬಾತ್ ಕರ್ಯಾಕತಾನ.
ಕೊಂಡ್ರಿ ನೀನು, ನೀನು ಕೊಂಡ್ರು ಕೊಂಡ್ರಿ ಕೊಂಡ್ರತನ ಕೊಂಡ್ರ.
ಹಾ, ವೆರಿ ಗುಡ್.
ಹಾ
ಅವ್ವ ಬಾಲ್ ಆಡೋಣ ಕೂತ.
ಹ್ಮ್.
ನನ್ನ ಹಾ,
ಹ್ಮ್.
ಯಾರು ಬಂದಾರು?
ಹಾ ಹಾ, ಅಲ್ಲೇ ಕುತ್ತಲ್ಲೇ ಪುಟ್ಟ ಸಾಂಗ್. ಚೀಕು, ಸಾನು, ಆದ್ವಿಕ್ ಎಲ್ಲಾರು ಎಂಜಾಯ್ ಮಾಡತ್ತೀರಿ, ದಣಗಿಡ್ಸತ್ತೀರಿ ಫುಲ್ಲ. ನೀವು ನೋಡಿ ಎಷ್ಟು ಖುಷಿ ನೋಡು.
ಸೊ ಚಲೋ, ಎಲ್ಲಾರು ರೆಡಿ ಆಗಿವಿ. ಬ್ಯಾಗ್ ನೋಡ್ರಿ, ನಮ್ಮ ಸರ್ಪ್ರೈಸ್, ನಮ್ ಸಾನು ಬಂದಾಳ ವಾಪಸ್ ಊರಿಂದ. ಸೊ ಎಲ್ಲಾರು ಬ್ಯಾಗ್ ರೆಡಿ ಅದಾವು.
ಹಾ.
ಅದ್ವಿಕ್ ಹಾಯ್ ಮಾಡಿ ಎಲ್ಲಾರ್ಗೆ. ಹಾಯ್ ಮಾಡು, ಬಾಯ್ ಮಾಡು, ಬಾಯ್ ಜಲ್ದಿ ಮಾಡ.
ಬಾಯ್ ಅದು ಮಾಡು.
ತೀವತ್ತವಂಗ ಅತ್ತೆ ಯಾರಿಗ್ ಬಾಯ್ ಮಾಡ.
ಚೀಕು ಮಾಡ್ತಾನ ನೋಡು, ಚೀಕು ನೋಡಲ್ ನೋಡ್ಲೆ, ಚೀಕು ನೋಡ್ದ ನೋಡು.
ಹಾ ಬಾಯ್ ಹಾಯ್. ಹಾ, ಸೊ ಎಲ್ಲರೂ ಈಗ ಹೊಂಟಿವಿ. ಯಾರ್ಯಾರು ಹೊಂಟಿವಿ ವೆಕೇಶನ್ಕಂದ್ರ ನಾನು, ಇವರು, ಚಿಕ್ಕು, ಸಾನು, ಗಿರಿ, ಶ್ವೇತಾ, ಅದ್ವಿಕ್, ಇಷ್ಟು ಜನ ಹೊಂಟಿವಿ. ಸೊ ಇಲ್ಲಿಂದ ನಾವು ಫಸ್ಟ್ ಈಗ ಹುಬ್ಳಿಗೆ ಹೋಗ್ಬೇಕು. ಹೋಗುನು?
ಹುಬ್ಳಿಯಿಂದ ಏನೈತಿ?
ಹುಬ್ಳಿ ತನ ಬಸ್, ಹುಬ್ಳಿದಿಂದ ಮತ್ತೆ ಟ್ರೈನ್.
ಆಮೇಲೆ ಮತ್ ಬಸ್.
ಹಾ, ಹಿಂಗ್ ಮಾಡ್ಕೋತ ಮಾಡ್ಕೋತ ಹೋಗುದೈತಿ. ಸೊ ಚಲೋ ಹೋಗುನು. ಮಧ್ಯಾಹ್ನ ಆಕ್ಚುಲಿ 3 ಗಂಟೆ ಆಗೈತಿ. 2 ಗಂಟೆಕಂದ್ರ ಇನ್ನ ಇಲ್ಲ ಹೇಳಿಲ್ಲ, 2 ಗಂಟೆಗೆ ಬಿಡು ಪ್ಲಾನ್ ಇತ್ತು. ಈಗ ಆಲ್ರೆಡಿ 3 ಗಂಟೆ ಆಗೈತಿ. ಬಿಸಿಲು ಸಿಕ್ಕಾಪಟ್ಟೆ ಐತಿ, ಹಿಂಗಾಗಿ ಹೋಗ್ಬೇಕಿನ್ನ. ಹುಡುಗರ್ನ ಕರ್ಕೊಂಡು ಹೋಗುದಂದ್ರ ಒಂದ್ ದೊಡ್ಡ ಹೈರಾಣ ಐತಿ. ಶ್ವೇತಾ ಚಲೋ ರೆಡಿ ಆಗ.
ಮಸ್ತ್ ಐತೆ.
ಎಲ್ಲಾರ್ಗಿ ಒಂದೊಂದ್ ಬ್ಯಾಗ್ ಹಿಡಿದೈತಿ.
ಅವ ನನಗ್ರೆ ಈ ಬ್ಯಾಗ್ ನನಗೆ ಭಾಳ ಸೇರೈತ್ವಾ.
ಅದ್ವಿಕ್ ನೀ ಇದ್ ತಗೋ, ಇಲ್ಲೊಂದ್ ಐತ್ ನೋಡಿ ದೊಡ್ಡ ಬ್ಯಾಗ್. ಹಾ,
ನನಗ್ರೆ ಈ ಬ್ಯಾಗ್ ಎತ್ಕೊಳ್ಳೋಣ ಅನ್ಸಾತ.
ಎಲ್ಲಾರು ಒಂದೊಂದ್ ಹಿಡೀರಿ. ನಾನು
ನಿಂದೈತಿ.
ಶ್ವೇತಾ ನಾವ್ ಹಂಗ ಹೋಗುಣ, ಅವರೆಲ್ಲರೂ ಒಂದೊಂದ್ ಬ್ಯಾಗ್ ಹಿಡಿತಾರ.
ಇಡ್ತಾರ.
ಹಾ, ಅದ್ವಿಕ್ ಒಂದ್ ಹಿಡಿತಾನೋ, ಚಿಕ್ಕು ಒಂದ್ ಹಿಡಿತಾನೋ.
ಸುಮ್ ಸಣ್ಣ ಉಪ್ಪಿ. ಹಾ, ಬರ್ರಿ, ಹಿಡ್ಕೊಂಡ್ ಬರ್ರಿ, ಬರ್ರಿ, ಬರ್ರಿ,
ನಡ್ರಿ ಮುಂದ.
ಬರ್ರಿ.
ಹಾ ನಡ್ರಿ.
ಹಾ.
ಅಯ್ಯ ನೋ ಹೊಂಟ ನೋಡಿ.
ಅವ್ವ.
ಹಾ ಬರವತ್ತು ಅಡ್ಗಾಡ್ಸಕ್ಕ, ಅಡ್ಗಾಡ್ಸಕ್ ಬರವತ್ತು. ಓ ಬತ್ಲಾ, ಹಿಂಗ ಹಿಂಗ ಅಡ್ಗಾಡ್ಸೋದು.
ಸಾನು, ಸಾನು ಬಿಡ್ಲ, ಸಾನು ಬಿಡ್ಲ ಅಪ್ಪಿ.
ಸಾನು ಬಿಡು, ಆಳಿಸ್ಬೇಡ.
ನೀ ತಗೋ ಸಾನು, ನೀ ತಗೋ, ನೀ ತಗೋ.
ನೀ ಬಾರ್. ಏನ ಅದೇ ಮಜಾ ಬರತೈತಿಲ್ಲ, ಮಜಾ ಬರತೈತಿಲ್ಲ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಎಲ್ಲಾ ತರ ಜರ್ನಿ ಎಂಜಾಯ್ ಮಾಡೋದ. ಅದ್ರ ಚಿಕ್ಕು ಏನ್ ಬೇಕಾಗೈತ್ ನಿಂಗ? ಏನು
ಹಾ, ಇದು ಹೋಗೋಣ, ಇದು ಹಚ್ತಾರ ತೋ ಈಗ. ಸಾನು, ನಾವು ಫಸ್ಟ್ ಟೈಮ್ ಬಸ್ ಸ್ಟ್ಯಾಂಡ್ ಬಂದೀವಿ ಈಗ. ಸಾನು, ಏನ್ ನೋಡತ್ತಿ? ಬಸ್ಗಳು ನೋಡತ್ತೇನ್?
ಇಲ್ಲದ
ಓಪ್ಪ, ಏನ್ ತಿನ್ನತ್ತೀರಿ?
ಲಾಲಿಪಾಪ್. ಬಸ್ ಏನ ಚಾಲು ಆಗಿಲ್ಲ ಖರೆ, ಅವ್ರದ ಚಾಲು. ತಿನ್ನಕ್ ಕೊಡು, ತಿನ್ನಕ್ ಕೊಡು.
ಸಾನು ಮಕ್ಕೊಂಬಿಟ್ ನೀ.
ಗಾಡಿ ಚಾಲು. ಬೆಳಗಾವದಿಂದ ಜರ್ನಿ ಸ್ಟಾರ್ಟ್ ಆಗೈತಿ. ನಾನ್ ಸ್ಟಾಪ್ ಹುಬ್ಳಿ ಬಸ್ ಕೂತೀವಿ. ನಮ್ ಚಿಕ್ಕು ಮತ್ ಸಾನು ವಿಂಡೋ ಎಂಜಾಯ್ ಮಾಡತ್ತಾರು, ನಾ ಮಾತ್ರ ಗಟ್ಟಿಯಾಗಿ ಹಿಡ್ಕೊಂಡ್ ಕೂತೀನಿ ಅವ್ರಿಬ್ಬರ್ನು. ಮುಂದೆ ಈ ಕಡೆ ಶ್ವೇತಾ ಮತ್ ಗಿರಿ ಕೂತಾರು, ಈ ಕಡೆ ಇವ್ರು ಕೂತಾರು. ಕರೆಕ್ಟ್ ಆಗಿ ಹೋಗಿ ಮುಟ್ತೀವಲ್ಲ, ಟ್ರೈನ್ ಮಿಸ್ ಆಗ್ಬಾರ್ದು ಮತ್ ನಮ್ದ.
ಎಸ್, 6:30, 6:30, ಮತ್ತೆ 1 ಅವರ್ ಟೈಮ್ ಇರತ್ತೆ.
ಕರೆಕ್ಟ್ ಆಯ್ತಲ್ಲ. ಆಕ್ಚುಲಿ ಅಲ್ಲಿಂದ ಮುಂದೆ ಟ್ರೈನ್ ಐತಿ 7:30ಗ. ಸೊ ನಾವು ಕರೆಕ್ಟ್ ಆಗಿ ಹೋಗಿ ಮುಟ್ಟಬೇಕು, ಅದೊಂದ್ ಟೆನ್ಷನ್. ಮತ್ ಬಸ್ ಸ್ಟ್ಯಾಂಡ್ ಇಂದ ರೈಲ್ವೆ ಸ್ಟೇಷನ್ ಹೋಗ್ಬೇಕು. ಮಜಾ ಬರತೈತಿ, ಫುಲ್ ಮಜಾ. ಬಸ್ ಒಳಗ್ ಫುಲ್ ಮಜಾ ಬರತೈತಿ. ಚಿಕ್ಕು ಮಸ್ತ್ ಗಾಳಿ ಎಂಜಾಯ್ ಮಾಡತಾನ.
ನೋಡ, ಗಾಳಿ ಹಚ್ತಿರ್ತ.
ಪಾ ಕೊಡು ಚಿಕ್ಕು, ಅಕ್ಕಗ್ ಪಾ ಕೊಡು. ಆ ಅಯ್ಯ ಎಷ್ಟ್ ಚಂದ ಕೊಡ್ತಾನ. ಸಾಕಪ್ಪೋ ಸಾಕ, ಕಡೆ ಮುಂದ್ ಹೋಗುದಿಲ್ಲ ಚಿಕ್ಕುನು. ಇಷ್ಟ ಕೂತ ನೋಡು, ದೂರ ದೂರ್ ದೂರ್ ನೋಡುದ, ಒಳಗಟ್ಟಲ್ಲಿ ಮುಂದ್ ಮುಂದ್ ಹೋಗುದಿಲ್ಲ.
ನಂದೆಲ್ಲ ಸೀಟ್ ಅವನ ತಗೊಂಡನು ಒಂದು.
ಅಯ್ಯೋ ಅಯ್ಯೋ, ಸಾನು ಸೀಟ ಇಲ್ಲ. ಶಬ ಮಾಡ. ಗುಡ್ ಗುಡ್. ಹೆಂಗ ಹೆಂಗ ಏ ಅದು ಅದೇ ಅದೇ ಹೋಗತ್ತೆ.
ಶಂಭು ಮಾಡ ಕೈ ಮುಗಿ.
ಶಂಭ ಮಾಡ ಅದು. ಹುಬ್ಳಿ ರೀಚ್ ಆದ್ವಿ, ರೈಲ್ವೆ ಸ್ಟೇಷನ್ ಬಂದೇವಿ.
ಹುಬ್ಳಿ ಹೊಸ ಬಸ್ ಸ್ಟ್ಯಾಂಡ್ಗೆ ರೀಚ್ ಆದ್ವಿ. ಆಮೇಲೆ ಹಳಿ ಬಸ್ ಸ್ಟ್ಯಾಂಡ್ ಏನೋ ಬಂದ್ ಐತಂದ್ರು, ಅಲ್ಲಿಂದ ರಿಕ್ಷಾ ಮಾಡ್ಕೊಂಡು ಈಗ ಹುಬ್ಳಿ ರೈಲ್ವೆ ಸ್ಟೇಷನ್ ಬಂದೀವಿ. ಇನ್ನು ಇಲ್ಲಿ ಎಷ್ಟಕ್ಕೈತಿ ಟ್ರೈನ್, ಏನೈತಿ ಎಲ್ಲ ನೋಡಿ ನೆಕ್ಸ್ಟ್ ಜರ್ನಿ ಶುರು ಮಾಡೋಣತ್ತ.
ನಾ ಫಸ್ಟ್ ಟೈಮ್ ಬಂದೇನಿ ಹುಬ್ಳಿ ರೈಲ್ವೆ ಸ್ಟೇಷನ್, ಫಸ್ಟ್ ಟೈಮ್ ಬಂದೇನೆ.
ಹಾ, ಫಸ್ಟ್ ಟೈಮ್?
ಮತ್ತೆ ಅಲ್ಲೇ ಬೆಳಗಾವಿನಿಂದ ಎಲ್ಲ ಅವೈಲೇಬಲ್ ಅದಾವಲ್ಲ ನಮ್ಗೆ, ಈ ಕಡೆ ಬರೋದೇನೋ.
ಹೌದು, ಇಲ್ಲಿ ಬರೋದು ಹತ್ತಂಗೆ ಇಲ್ಲ ಫುಲ್.
ಅಲ್ಲಿ ಮುಂದೆ ಬಾ, ಇಲ್ಲೇ ಪಪ್ಪ ಆ ಕಡೆ ಮುಂದೆ ಹೋಗ್ಯಾರ. ಚಿಕ್ಕು ಅವ್ ಬರವಲ್ಲ ರೀ, ಅದ ಬೇಕತ್ ಕೂತಾನ. ಫುಲ್ ಖುಷ್. ಏ ಬೇಡ ಬೇಡ Chikku, no no. Hubli railway station ಬಂದು ರೀಚ್ ಆಗೀವಿ. ಸೊ ಆ್ಯಕ್ಚುಲಿ ನಮ್ದು ಟ್ರೈನ್ 7:30ಗಿತ್ತು, ಬಟ್ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಒಂದು ತಾಸು ಟ್ರೈನ್ ಲೇಟ್ ಐತಿ, ಇನ್ನು 8:30ಗೆ ಐತಿ ಟ್ರೈನ್. ಹಿಂಗಾಗಿ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿಂದ್ರೆ ಆಯಿತು, ಒಂದು ಸ್ವಲ್ಪ ಚಹಾದು ಕುಡಿದ್ರೆ ಆಯಿತು ಅಂತ ನೋಡಕತ್ತೀವಿ. ನಿಂಗೇನು ಬೇಕು? ಏನಂತ? ಹಾಂ, ಅದು ಲೇಬಲ್ ಐತೆ, ಅದ್ರದ್ದು ಲೇಬಲ್ ಐತಲ್ರಿ ಟಿ ಶರ್ಟ್ದು, ಅದನ್ನ ತೋರ್ಸಾತ.
ಏನತ್ತ?
ಇಲ್ಲೇ ಇರ್ಲಿಲ್ಲ ಬ್ಯಾಗ್, ಅಲ್ಲೇ ತೊಗೊಳಲ್ಲ,
ಏ ಅಲ್ಲಿ ಒಳಗ್ ಕುಂಡ್ರೋಣತ್ತ, ಏನ್ರ ತಿನ್ನೋಣತ್ತ.
ಅಲ್ಲಿ ಒಳಗೆ ಹೋಗ್ಕೊಂಡ್ರು. ಹಾಂ ಹಾಂ, ಓಕೆ, ಆಯ್ತಾಯ್ತು ನಡೀರಿ.
ಇನ್ನ 8:30 ಐತಿ.
ನೋಡಿಲ್ಲ ನೀನು 2 ಬಾಟಲ್ ತಂದಿನ್ನ ಕೊಡೋದು ಅಣ್ಣಂದೈತಿ. ಅವ್ವ ನೋಡಲ್ಲ, ಅದಕ್ಕೆ ನಿಂಗೆ ಕುಡಿಯಾಕ ಬರ್ವಾತಿದ ತಾ.
ಇತ್ತು ಇತ್ತು ಇತ್ತು.
ಅದ ಅದ್ವಿಕನ್ ಬಾಟಲ್ ತಗೊಂಡ್ ಕೂತಾನ ನೋಡವ್ವ. ಎಟ್ಟ ಶಾಣೆ ಐತ ಅದ್ವಿಕ. ತಮ್ಮ ಕೊಟ್ ಕುಡುದ್ ಕೊಡು ತನಕ ಶಾಂತ್ ಕೂತಾನ. Very good. ನೀವು ನೋಡಿ ಎರಡೆರಡು ಬಾಟಲ್ ತಂದ್ರ ಅವನ್ ಬಾಟಲ್ ಇಸ್ಕೊಳತಾನ. ಅವಂಗೇನ್ ಅನ್ಸತೈತಿ, ನಾ ಬೇಬಿಲ್ ನಂಗೂ ದೊಡ್ಡವ್ರದ್ ಕೊಡ್ರಿ ಅಂತ ಬಾಟಲ್, ಇಂಥದ್ ಬ್ಯಾಡ ಆಗೈತೆ ಅವಂಗೆ.
ಏನು?
ಏನಾರೇ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಬೇಕಂತ ಇಲ್ಲಿ ಬಂದ್ ಕೂತ್ವಿ, ಆದ್ರೆ ಇಲ್ಲಿ ಏನು ಸ್ನ್ಯಾಕ್ಸ್ ಸಿಗಂಗಿಲ್ಲ ಅಂತ. ಮಾಡಿದ್ರೆ ಊಟನ ಸಿಗ್ತದಂತ. ಸೊ ನಮಗೀಗ ಸದ್ಯ ಅಷ್ಟ ಹಸು ಇಲ್ಲ ಊಟ ಮಾಡುವಷ್ಟ, ಏನಾದ್ರೂ ಸ್ನ್ಯಾಕ್ಸ್ ತಿನ್ನೋದಿತ್ತು. ಹಿಂಗಾಗಿ ಜಸ್ಟ್ ಒಂದ್ ಸ್ವಲ್ಪ ಚಹಾ ಕುಡಿದ್ವಿ. ಚಿಕ್ಕು ಹಾಯ್ ಮಾಡ ಎಲ್ಲಾರ್ಗೆ, ಹಾಯ್ ಮಾಡ ಚಿಕ್ಕು.
ಯಾಕೆ ನಿಂಗೆ ಕೊಟ್ಟಿಂದ ನೀನ್ ತಿಂದಿಯಲ್ಲ, ಹಂಗ್ ಮಾಡ್ಬಾರ್ದ. ನಿಂಗ್ ತಿಂದ ಮತ್ತ ಅಕ್ಕನ್ ಬೇಡಬಾರ್ದ. ನಿಂಗ್ ಬೇರೆ ಕೊಡ್ಲಿ, ಮತ್ತೊಂದ್ ಕೊಡ್ಲಿ, ಮತ್ತೊಂದ್ ಕೊಡ್ಲಿ. ಸೊ ನಾವು ಕೂತೀವಿ, ಇವರು ಮತ್ತು ನಮ್ಮ ತಮ್ಮ ಗಿರಿ ಇಬ್ರು ಕೂಡ ಟ್ರೈನ್ ಯಾವ ಪ್ಲಾಟ್ಫಾರ್ಮ್ ಮೇಲೆ ಬರ್ತೈತಿ ಮತ್ತು ಏನೇನೈತಿ ಅದನ್ನ ನೋಡ್ಕೊಂಡು ಬರಂತ ಹೋಗ್ಯಾರು. ಪ್ಲಾಟ್ಫಾರ್ಮ್ ನಂಬರ್ 6 ಮೇಲೆ ಬರ್ತೈತೆ ಅಂತ ಹೇಳತ್ತಾರು. ನಾವಂತೂ ಈಗ ಪ್ಲಾಟ್ಫಾರ್ಮ್ ನಂಬರ್ 1 ಮೇಲೆ ಅದೀವಿ. ಸೊ ಹೋಗ್ಬೇಕಿನ್ ಲಗೇಜ್ ತಗೊಂಡ. ಏನ್ ಬೇಕು, ಏನ್ ಬೇಕು, ಏನ ಇಲ್ಲ ಐತ್ ನನ್ ಕಡೆ ಐತಿ, ಇಲ್ಲ ಐತಿ. ಬರೇ ಬ್ಯಾಗ್ ಕಡೆ ಕೈ ಮಾಡ್ತಾನ ತಗೊಂಬಾ. ಹಾ ಏನೇನೇನೆ ತೆಗೆದು ಕೊಡ್ಬೇಕೇನ್ ನಿನಗ? ನೋಡಲ್ ಗಾಡಿ ಬತ್ತ, ನೋಡಲ್ ಗಾಡಿ. ಎಲ್ಲಿ ಹೊಂಟಿವಿ? ಮಜಾ. ಹಾ, ಎಲ್ಲಿ ಹೊಂಟಿವಿ? ಏ ಸಾನು, ಎದ್ ನಿಂದ್ರುದಿಲ್ಲ ಹಂಗ ಸುಮ್ ಕುಂದ್ರ. ಹಂಗಂತದೆಲ್ಲ ಏನು ಮಾಡುದಿಲ್ಲ ಅಡ್ವೆಂಚರ್. ಹೋಗಲ್ಲ ಬಾರಿ. ಫಾಸ್ಟ್ ಆತ. ಪ್ಲಾಟ್ಫಾರ್ಮ್ ನಂಬರ್ 6 1 ಕಿಲೋಮೀಟರ್ ದೂರ ಐತಂತ, ಭಾಳ ದೂರ ಐತಂತ. ಇವರು ಮತ್ತ ನಮ್ಮ ತಮ್ಮ ಗಿರಿ ಇಬ್ರು ಕೂಡಿ ಹೋಗಿ ನಡ್ಕೊಂಡ್ ನೋಡಿ ಬಂದ್ರು. ಹುಡುಗರ್ನ ಕರ್ಕೊಂಡು ಲಗೇಜ್ ತಗೊಂಡ್ ಹೋಗೋದು ಪಾಸಿಬಲ್ ಇಲ್ಲ ಅಂತ ಹೇಳಿ ಈ ಗಾಡ್ಯಾಗಿನ ಹೊಂಟೀವಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಮಜಾ ಅನ್ಸತೈತಿ. ಚಿಕ್ಕ ನೋಡಲ್ಲ ಹೆಂಗ್ ಕೂತಾನ. ಅದಕ್ಕೆ ಎಲ್ಲಿ ಕೂತೀರಿಪ್ಪ? ಎದ್ರ ಕೂತೀರಿ? ಸರಿ, ಹೆಂಗ ಮಜಾ ಬರತ್ತನ?
ಹೆಂಗಿತ್ತು ರೈಡ್? ಮಸ್ತಾತು.
ನಾ ದಂಡಿ ಕೊಡ್ತಿದೆ.
ಅವ ಮತ್ತೆ ಹೊಂಟನವ ಇನ್ನೊಂದು ರೈಡ್ ಅಂತಂದು.
ಇಲ್ಲೇ ಫುಡ್ ಪ್ಲಾಜಾಗ್ ಬಂದೀವಿ. ಪ್ಲಾಟ್ಫಾರ್ಮ್ ನಂಬರ್ 6 ಏನ್ ಭಾಳ ಸಮೀಪ ಐತಿ, ಕೆಟ್ಟ ದೂರ ಅಂದ್ರ ದೂರ ಐತಿ. ಅಲ್ಲೇ ಫುಡ್ ಪ್ಲಾಜಾ ಐತಿ, ಅಲ್ಲಿ ಬಂದೀವಿ. ಹುಡುಗರಿಗೆ ನಾವು ಮನೆ ಒಳಗಿಂದನ ಅನ್ನ ಚಪಾತಿ ಎಲ್ಲ ತಗೊಂಡ್ ಬಂದಿದ್ವಿ. ಹಿಂಗಾಗಿ ಹುಡುಗರಿಗೆ ಊಟ ಮಾಡಿಸಿದ್ವಿ. ಹೌದಿಲ್ಲ ಚಿಕ್ಕು, ಮಮ್ಮ ಮಾತಿಲ್ಲಿಂದ ನಾವು ಇಲ್ಲೇ ವೆಜ್ ಬಿರಿಯಾನಿ ತಿನ್ಬೇಕಂತ ಮಾಡಿದ್ವಿ. ವೆಜ್ ಬಿರಿಯಾನಿ ಸಿಗ್ತಾ ಇಲ್ಲ?
ಆಕ್ಚುಲಿ ಇದ್ದಿದ್ದಿಲ್ಲ, ಬಟ್ ಅವ್ರ ನಮ್ಮ ಸಬ್ಸ್ಕ್ರೈಬರ್ ಅದಾರ ಅಣ್ಣ, ನಮ್ಮ ಸಂಬಂಧ ಮಾಡ್ಸತ್ತಾರ.
ಬಂದ್ರು ನೋಡಿ. Thank you very much. Actually veg biryani ಮುಗ್ದಿತ್ತು. ಆಮೇಲೆ ನಿಮ್ಗೆ ಬೇಕಾದ್ರೆ ವೆಜ್ ಫ್ರೈಡ್ ರೈಸ್ ಹೇಳ್ರಿ ಅಂತ ಅಂದರು. ಬಟ್ ಲಕಿಲಿ ಅವರು ನಮ್ಮ ಸಬ್ಸ್ಕ್ರೈಬರ್ ಹೊಂಟ್ರು ಇಲ್ಲೇ ಹುಬ್ಬಳ್ಳಿ ಒಳಗೆ ಫುಡ್ ಪ್ಲಾಜಾದವರು. ಸೊ ಹಿಂಗಾಗಿ ವೆಜ್ ಬಿರಿಯಾನಿ ಬಂತು. ಸೊ ಬರ್ರಿ ವೆಜ್ ಬಿರಿಯಾನಿ ತಿನ್ನೋಣ ಈಗ.
ನಮ್ ಟ್ರೈನ್ ಆಕ್ಚುಲಿ 7:30ಗಿತ್ತು, ತಿರುಗಿ ಈಗ 9 ಗಂಟೆ ಆಯ್ತು. ಇನ್ನೂ ಆದ್ರೂ ನಮ್ ಟ್ರೈನ್ ಬರಾಕ್ ತಯಾರಿಲ್ಲ. ಅದ್ರೊಳಗನ ಸಿಕ್ಕಾಪಟ್ಟೆ ಮಳಿ ಸ್ಟಾರ್ಟ್ ಆಗೈತಿ ಹುಬ್ಳಿ ಒಳಗ. ನೋಡ್ರಿ ಏನ್ ಪರಿ ಜೋರ್ ಮಳಿ ಬೀಳಾತೈತಿ. ಆದ್ರ ನಮ್ ಚಿಕ್ಕು ಮತ್ತ ಅದ್ವಿಕ್ ಇಬ್ರು ತಮ್ಮನ ಅದ್ರೊಳಗ್ ತಾವು ಮಸ್ತ್ ಆಟ ಆಡೋದ್ರೊಳಗ್ ಬ್ಯುಸಿ ಅದಾರ ಅವ್ರು. ಹೌದಿಲ್ಲ? ಕೈ ಹಸಿ ಮಾಡ್ಕೊಂಡ್ ಬಂದಿ. ವಾವ್, ಹುಡುಗರ್ಗೆ ಏನೋ ಫರಕ್ ಬೀಳಂಗಿಲ್ಲ, ಮಳೆಯರ ಬೀಳ್ಲಿ ಯಾನಾರ ಇರ್ಲಿ, ತಮ್ಮನಾದ್ರ ತಾವ್ ಮಸ್ತ್ ಇರ್ತಾರ ಅವ್ರು. ಹಾ ರೀ, ಯಾವಾಗ ಬರುದಿನ ಟ್ರೈನ್?
9:30.
ಏ ಏನು ಅರ್ಧ ಅರ್ಧ ತಾಸ್ ಹೆಚ್ಚ ಮಾಡ್ಕೋತ ಹೊಂಟಾರಲ್ಲ.
ಟ್ರೈನ್ ಬಾ ದೂರ ಐತೆ. ವೇರ್ is my train ನೋಡಿದ್ಲ.
ಅಲ್ಲಿ 7:30 ಅಂದಿತ್ತು, 8 ಆತ, 8ದ 8:30 ಆತ, 8:30 9 ಆತ, ಈಗ 9ದ 9:30.
ಹಾ, ಇನ್ನ ಏನ್ ಖರೆ ಇಲ್ಲ ಬರುತ್ತನ.
ಏನ್ ರಾತ್ರಿ ಹೊತ್ ತನಕ ಇಲ್ಲೇ ಕುಂಡ್ರದೇನ ಹುಬ್ಳಿ ರೈಲ್ವೆ ಸ್ಟೇಷನ್ ಮೇಲೆ?
ಮೊದ್ಲ ಆಕ್ಚುಲಿ ಮತ್ತ ಮುಂದಿಂದ ಆಕ್ಚುಲಿ ಕ್ಯಾನ್ಸಲ್ ಆಗೈತಿ. ಪುಣ್ಯ ನಮ್ದು ಇಲ್ಲಿಂದ ಇದ್ರ ತನ ಐತಿ, ಇಲ್ಲ ವಿಜಯವಾಡ ತನ ಕ್ಯಾನ್ಸಲ್ ಆಗೈತಿ.
ಯಪ್ಪ, ಫೈನಲಿ ಟ್ರೈನ್ ಬಂತು. ಟ್ರೈನ್ ಎಷ್ಟು 9:30ಗೆ ಬಂತಲ್ಲ, 9:30 ಆಗಿತ್ತು ಟ್ರೈನ್ ಬಂತು.
ಹಾ, 9:30 ಬತ್ಲಾ.
ಏರಿವಿ. ಆದ್ರೆ ಇಷ್ಟು ಕೆಟ್ಟ ಮಳಿ ಐತಿ, ಇಷ್ಟು ಕೆಟ್ಟ ಮಳಿ ಐತಿ ಅಂದ್ರೆ ಏನ್ ಹೇಳುದು, ಎಲ್ಲ ಸೀಟ್ಗಳೆಲ್ಲ ತೋದಾವು.
ಸ್ವಾಮಿ
ಸೊ ಬಂದು ಕೂತೀವಿ. ಚಿಕ್ಕುಗ ಜಸ್ಟ್ ಈಗ ಒಂದ್ ಸ್ವಲ್ಪ ಡ್ರೆಸ್ ಅದು ಎಲ್ಲ ಚೇಂಜ್ ಮಾಡಿ, ಡೈಪರ್ ಚೇಂಜ್ ಮಾಡಿ.
70 ರೂಪಾಯಿ
ಓ 2 ಮಿಡಲ 2 ಅಪ್ಪರ್ ಬಂದಾವ್ ನಮ್ಮ.
ಇಡಲ್ಲ.
ಇವರು ಆಲ್ರೆಡಿ ಅಲ್ಲೇ ಮ್ಯಾಲ್ ಸೆಟ್ ಆಗ್ಯಾರು.
ತೆಗೀನಿ.
ಹಾ, ಏನಂತ
ಸ್ವಲ್ಪ ಹೊತ್ತು ಬಿಟ್ಟು ತೆಗೀಲಿ.
ಏನಾತು? ನೀನು ಹೋಗ್ತಿ ಮ್ಯಾಲೆ? ಮ್ಯಾಲೆ ಹೋಗ್ಯಾರ ಮಾಮಗಳ. ಸಾನು ಹಾಯ್ ಮೇಡಮ್. ಹಾ,
ನಮ್ಮ ಎರಡು ಇಲ್ಲದ್ರ
ಹಾಲ್ ಕೂತೀರಿ ಚಿಕ್ಕು?
ಅವ್ರು ಬರ್ಯಾತಿದ್ದು ನೋಡಿದ.
ಹಾಲ್ ಅದು ಐತ, ಒಂದು ಐತಿ, ಕೊಡ್ಲೇನ? ಏ ಈಗಿನ ಶ್ವೇತಾ ಅವಂಗೊಂದ್ ಡ್ರಾಯಿಂಗ್ ಪ್ಯಾಡ್ ಕೊಡು.
ನಿಮ್ಗೂ ಕೊಡ್ತೀನಿ ತಡಿ, ನಾ ಎಕ್ಸ್ಟ್ರಾ ತಂದೀನಿ.
ಎಲ್ಲಾರ್ಗಿ ಒಂದೊಂದ್ ಡ್ರಾಯಿಂಗ್ ಪ್ಯಾಡ್ ನಾವ್ ಮನ್ಯಾಗಿಂದ
ಹಾ, ನಿಂಗೂ ಕೊಡ್ತೈತೆ.
ಹಾ, ಕೊಡ್ತಾರ ಕೊಡ್ತಾರ.
ತಗೊಂಡ್ ಬಂದಿವಿ, ಜಗಳ ಬೇಡ ಅಂತ ಹೇಳಿ.
ನಿಂಗೂ ಕೊಡ್ತೈತೆ, ನಿಂಗೂ ಕೊಡ್ತೈತೆ.
ಫುಲ್ ಬ್ಯುಸಿ ಆಗ್ಯಾರ ಅವ್ರಿಬ್ರು ಅಲ್ಲೇ.
ಏ ಬಂತು ಬಂತು.
ಚಿಕ್ಕೊಂದು ಬಂತು.
ಲತ ಟೇನ್ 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 ಇಯು.
ಎಸ್.
ವಾವ್, ಪಿಂಕ್ ಚಿಕ್ಕೊಂದ ನೋಡ, ಅವ್ ನೋಡ, ಅವ್ವ ನೋಡವನೀಗ ಹೆಂಗ್ ಸಿಟ್ಟು ಬಂತ.
ಏ ಇರ್ಲಿ ಇರ್ಲಿ, ಇದ್ರ ಟಕಲ್ ಬರುತ್ತೆ ಆಯ್ತು. ಆತ ಆತ ಏ ತಾತ.
ಓ ನನ್ನ ತೆಗಿ, ಏನೇನ್ ತೆಗಿತೀರಿ ತೆಗೀರಿ.
ಅಭ್ಯಾಸ.
ರಾತ್ರಿ ಬೆಳ್ತನಕ ಟೈಮ್ ಐತಿ, ಹೌದಿಲ್ರಿ? ರಾತ್ರಿ ಬೆಳ್ತನಕ ಮೂರು ಮಂದಿ ಏನ್ ತಕ್ಕೋತ್ಕೊಂಡ್ರ ತಿರ್ಕೊಂಡ್ರಿ. ಸಿಕ್ಕಾಪಟ್ಟೆ ಮಳಿ ಬೀಳತೈತಿ, ಹಿಂಗಾಗಿ ಒಂದ್ ಕಪ್ ಚಹಾ ಕುಡಿದ್ವಿ. ಸೊ ನಾವು ಹೊಂಟಿವಿ ಶ್ರೀಶೈಲ್ಕ. ಎಲ್ಲಿ ತನದ?
ಮಾರ್ಕಾಪುರ ಮಾರ್ಕಾಪುರ.
ಮಲ್ಕಾಪುರ್ ರೋಡ್, ಮಾರ್ಕಾಪುರ. ಇಲ್ಲಿಂದ ಆಕ್ಚುಲಿ ಡೈರೆಕ್ಟ್ಲಿ ಶ್ರೀಶೈಲ್ಕ್ ಇಲ್ಲ ಟ್ರೈನ್, ಮಾರ್ಕಾಪುರ್ ರೋಡ್ ತನ ಐತಿ. ಅಲ್ಲಿಂದ ಮತ್ ನೆಕ್ಸ್ಟ್ ಬಸ್ ಜರ್ನಿ ಮಾಡ್ಬೇಕು. ಹಿಂಗಾಗಿ ಇವತ್ತಿನ ವ್ಲಾಗನ್ನ ಇಲ್ಲಿಗ ಮುಗ್ಸಾಕತ್ತೀನಿ. ಫೈನಲಿ ಟ್ರೈನ್ ಬಂದೈತಿ, ಟ್ರೈನ್ ಒಳಗ್ ಕೂತೀವಿ. ಖರೆ ಟ್ರೈನ್ ಬಿಟ್ಟಿಲ್ಲ, ಇನ್ ಯಾವಾಗ ಬಿಡ್ತೈತಿ ಗೊತ್ತಿಲ್ಲ. ಮತ್ತೇನು 2 ತಾಸು ಅನ್ನೋದಲ್ಲ, ಈಗ 2 ತಾಸು ಲೇಟ್.
ಏ ನೈ ನೈ ಆತ ಸ್ವಲ್ಪ
ಸೊ ಮೇ ಬಿ 10-15 ನಿಮಿಷದೊಳಗೆ ಬಿಡ್ಬೋದು ಅಂತ ಒಂದು ಗೆಸ್ಸಿಂಗ್ ಐತಿ. ನೋಡೋನು ಏನೇನು ಆಗ್ತೈತಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಮತ್ತೆ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಚಲೋ, ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.
ಶ್ವೇತಾ, ಜರ ಶ್ವೇತಾ.
ಹುಡುಗರು ಫುಲ್ ಎಂಗೇಜ್ ಆಗ್ಯಾರು. ಸೊ ಚಲೋ, ಬಾಯ್.